ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to Aadya Bhat YouTube channel. ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೇನೆ. ಹೊರಗಡೆ ಜೋರಾಗಿ ಮಳೆ ಬರ್ತಾ ಇದೆ. ಈ ಥರ ಮಳೆ ಬರುವಂಥ ಸಂದರ್ಭದಲ್ಲಿ ಏನಾದರೂ ಬಿಸಿ ಬಿಸಿ ಸೂಪ್ ಎಲ್ಲ ಕುಡಿಯೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಬೆಳ್ಳುಳ್ಳಿಯನ್ನು ಉಪಯೋಗಿಸಿಕೊಂಡು ಸೂಪ್ ರೆಸಿಪಿಯನ್ನು ಮಾಡ್ತಾ ಇದ್ದೇನೆ. ನಾನಿಲ್ಲಿ ಒಂದು ಇಡೀ ಗೆಡ್ಡೆ ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಅದನ್ನು ಕುಟ್ಟಾಣಿ ಸಹಾಯದಿಂದ ಜಜ್ಜಿಬಿಟ್ಟು ಓಪನ್ ಮಾಡ್ಕೊಂಡಿದ್ದೇನೆ. ಇವಾಗಂತೂ ಜಾಸ್ತಿ ಮಳೆ ಬರ್ತಾ ಇರೋದ್ರಿಂದ ಶೀತ, ಕೆಮ್ಮು, ನೆಗಡಿಯ ಸಮಸ್ಯೆ ಸರ್ವೇ ಸಾಮಾನ್ಯ ಆಗಿರ್ತದೆ. ಹೆಚ್ಚಿನವರಿಗೆ ಈ ಥರದ ಸಮಸ್ಯೆ ಇವಾಗ ಕಾಣಿಸ್ಕೊಳ್ತದೆ. ಅಂಥ ಸಂದರ್ಭದಲ್ಲಿ ನೀವು ಈ ಥರ ಬೆಳ್ಳುಳ್ಳಿ ಸೂಪನ್ನು ಮಾಡಿ ಕುಡಿಯೋದ್ರಿಂದ ಆರೋಗ್ಯದ ದೃಷ್ಟಿಯಿಂದ ಕೂಡ ತುಂಬಾನೇ ಒಳ್ಳೆಯದು. ಜೊತೆಗೆ ಶೀತ ಕೆಮ್ಮಿನ ಸಮಸ್ಯೆ ಕೂಡ ದೂರ ಆಗ್ತದೆ. ಇಲ್ಲಿ ನಾನು ಬೆಳ್ಳುಳ್ಳಿಯ ಸಿಪ್ಪೆಯನ್ನೆಲ್ಲ ಬಿಡಿಸ್ಕೊಳ್ತಾ ಇದ್ದೇನೆ. ಕೇವಲ ಶೀತ ಕೆಮ್ಮಿನ ಸಮಸ್ಯೆಗೆ ಮಾತ್ರ ಅಲ್ಲ, ಜೊತೆಗೆ ದೇಹದಲ್ಲಿರುವಂತಹ ಕೊಲೆಸ್ಟ್ರಾಲ್ ಅಂಶವನ್ನು ಕೂಡ ಬೆಳ್ಳುಳ್ಳಿ ಕಡಿಮೆ ಮಾಡ್ತದೆ. ರಕ್ತ ಸಂಚಾರಕ್ಕೆ ಕೂಡ ತುಂಬಾನೇ ಒಳ್ಳೆಯದು. ಹಾಗೆ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಬೆಳ್ಳುಳ್ಳಿ ಹೆಚ್ಚು ಮಾಡ್ತದೆ. ಅತಿ ಆದ್ರೆ ಅಮೃತ ವಿಷ ಅಂತ ಹೇಳ್ತಾರೆ. ಹಾಗಾಗಿ ಬೆಳ್ಳುಳ್ಳಿ ಆರೋಗ್ಯಕ್ಕೆ ಒಳ್ಳೇದು ಅನ್ನುವ ಕಾರಣಕ್ಕೋಸ್ಕರ ಒಂದೇ ಸಲ ತುಂಬ ಬೆಳ್ಳುಳ್ಳಿಯನ್ನು ತಿನ್ನೋದಕ್ಕೆ ಹೋಗಬೇಡಿ. ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ಒಂದು ಅಥವಾ ಎರಡು ಎಸಳು ಬೆಳ್ಳುಳ್ಳಿಯನ್ನು ತಗೊಂಡು ಜಜ್ಜಿಬಿಟ್ಟು ತಿಂದರೆ ಜೀರ್ಣಶಕ್ತಿಗೆ, ಚರ್ಮದ ಆರೋಗ್ಯಕ್ಕೆ, ಜೊತೆಗೆ ನಮ್ಮ ಹಾರ್ಟಿಗೆ ಕೂಡ ತುಂಬಾನೇ ಒಳ್ಳೆಯದು. ಇಲ್ಲಿ ಆದ್ಯ ಕೂಡ ನನಗೆ ಬೆಳ್ಳುಳ್ಳಿಯ ಸಿಪ್ಪೆ ತೆಗಿಲಿಕ್ಕೆ, ಅದನ್ನು ಕಟ್ ಮಾಡಲಿಕ್ಕೆಲ್ಲ ಹೆಲ್ಪ್ ಮಾಡಿದಾಳೆ. ಆದರೆ ಅವಳು ಇನ್ನೂ ಸಣ್ಣವಳಾಗಿರೋದ್ರಿಂದ ಕೆಲಸ ಸ್ವಲ್ಪ ನಿಧಾನ ಆಗ್ತದೆ ಅಂತ ಹೇಳಿ ನಾನೇ ಸ್ವಲ್ಪ ಬೇಗ ಬೇಗ ಅದನ್ನೆಲ್ಲ ಕಟ್ ಮಾಡಿಕೊಂಡೆ. ನಂತರ ನಾನಿಲ್ಲಿ ಇವಾಗ ಕಾರ್ನ್ ಫ್ಲೋರನ್ನು ತಗೊಳ್ತಾ ಇದ್ದೇನೆ. ಇದು ದೊಡ್ಡ ಸ್ಪೂನಲ್ಲಿ ಎರಡು ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ತಗೊಂಡು ಒಂದು ಬೌಲ್ಗೆ ಹಾಕೊಳ್ತಾ ಇದ್ದೇನೆ. ನಂತರ ಮುಕ್ಕಾಲು ಗ್ಲಾಸಷ್ಟು ನೀರನ್ನು ಹಾಕ್ಕೊಂಡು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಆ್ಯಕ್ಚುಲಿ ನಿನ್ನೆ ರೆಡ್ ಅಲರ್ಟ್ ಇದ್ದಿದ್ರಿಂದಾಗಿ ಆದ್ಯನಿಗೆ ಸ್ಕೂಲಿಗೆ ರಜೆ ಇತ್ತು. ಹಾಗಾಗಿ ನನಗೆ ವಿಡಿಯೋ ಮಾಡೋದಕ್ಕೆ, ಈ ಥರ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಲಿಕ್ಕೆ ಆದ್ಯ ತುಂಬ ಹೆಲ್ಪ್ ಮಾಡ್ತಾಳೆ.
ಮಿಕ್ಸ್ ಮಾಡ್ಕೊಳ್ಬೇಕಿದ್ರು ಅಷ್ಟೇ, ಅದರಲ್ಲಿ ಗಂಟುಗಳೆಲ್ಲ ಇಲ್ಲದೇ ಇರೋ ಥರ ಚೆನ್ನಾಗಿ ಅದನ್ನು ತಿರುವಿ ಮಿಕ್ಸ್ ಮಾಡ್ಕೊಳ್ಬೇಕು. ಬೆಳ್ಳುಳ್ಳಿಯನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡ ನಂತರ ಉಳಿದಿರುವಂತಹ ಈ ಸಿಪ್ಪೆಯಿಂದ ಕೂಡ ನಮಗೆ ತುಂಬ ಉಪಯೋಗ ಇದೆ. ಆ ಉಪಯೋಗ ಏನು ಅಂತ ನೀವು ತಿಳ್ಕೊಳ್ಬೇಕಾದ್ರೆ ವಿಡಿಯೋವನ್ನು ಎಲ್ಲೂ ಸ್ಕಿಪ್ ಮಾಡದೆ ಫಸ್ಟಿಂದ ಲಾಸ್ಟ್ ತನಕ ನೋಡಿ. ನಾನು ಇದನ್ನು ಯಾವ ಥರ ಉಪಯೋಗಿಸ್ತೇನೆ ಅಂತ ಹೇಳಿ ನಿಮಗೆ ಗೊತ್ತಾಗುತ್ತೆ. ನಂತರ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಬೆಳ್ಳುಳ್ಳಿಯನ್ನು ಒಂದು ಕಬ್ಬಿಣದ ಒಗ್ಗರಣೆ ಸಟ್ಟುವಕ್ಕೆ ಹಾಕೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ತುಪ್ಪವನ್ನು ಸೇರಿಸಿ ಇಲ್ಲಿ ಹುರ್ಕೊಳ್ತಾ ಇದ್ದೇನೆ. ತುಪ್ಪದ ಬದಲಿಗೆ ನೀವಿಲ್ಲಿ ತೆಂಗಿನ ಎಣ್ಣೆಯನ್ನು ಬೇಕಿದ್ರೂ ಕೂಡ ಉಪಯೋಗಿಸಿಕೊಳ್ಬಹುದು. ನಂತರ ಆದ್ಯ ಕೂಡ ಇಲ್ಲಿ ಸ್ವಲ್ಪ ಹೊತ್ತು ಹುರ್ಕೊಳ್ತಾ ಇದ್ದಾಳೆ. ನಾನು ಬ್ರೌನ್ ಕಲರ್ ಬರೋ ತನಕ ಇದನ್ನು ಹುರ್ಕೊಂಡಿದ್ದೇನೆ. ನೀವು ಬೇಡ ಅಂದರೆ ಸ್ವಲ್ಪ ಕಡಿಮೆ ಹುರ್ಕೊಳ್ಳಿ. ನಂತರ ನಾನಿಲ್ಲಿ ಒಂದು ಪಾತ್ರಕ್ಕೆ ದೊಡ್ಡ ಲೋಟದಲ್ಲಿ ಮೂರು ಲೋಟದಷ್ಟ ಮೂರು ಲೋಟದಷ್ಟು ನೀರನ್ನು ಸೇರಿಸ್ಕೊಂಡಿದ್ದೇನೆ. ನಂತರ ಆವಾಗಲೇ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಕಾರ್ನ್ ಫ್ಲೋರನ್ನು ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನೀರಿಗೆ ಸೇರಿಸ್ಕೊಳ್ತಾ ಇದ್ದೇನೆ. ಒಂದು ಸಲ ನೀರಿಗೆ ಅದನ್ನು ಹಾಕಿದ ನಂತರ ಚೆನ್ನಾಗಿ ತಿರುವಿ ಕುದಿಸ್ಕೊಳ್ಬೇಕು. ನಂತರ ಒಂದು ಸ್ಪೂನಷ್ಟು ಒರಿಗ್ಯಾನೋ, ಒಂದು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ ಜೊತೆಗೆ ಸ್ವಲ್ಪ ಪೆಪ್ಪರ್ ಪೌಡರನ್ನು ನಾನಿಲ್ಲಿ ಸೇರಿಸ್ಕೊಂಡಿದ್ದೇನೆ. ನಿಮ್ಮ ಮನೆಯಲ್ಲಿ ಒರಿಗ್ಯಾನೋ ಇಲ್ಲ ಅಂತ ಹೇಳಿ ಆದರೆ ಅದನ್ನು ಸ್ಕಿಪ್ ಮಾಡ್ಕೊಳ್ಳಿ. ಇಲ್ಲದಿದ್ದರೆ ದೊಡ್ಡ ಪತ್ರೆ ಎಲೆಯನ್ನು ಸ್ವಲ್ಪ ನೆರಳಲ್ಲಿ ಒಣಗಿಸ್ಕೊಂಡು ಅದನ್ನು ಪೌಡರ್ ಮಾಡಿಕೊಂಡು ಬೇಕಿದ್ದರೂ ಸೇರಿಸ್ಕೊಳ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕೊಂಡಿದ್ದೇನೆ. ನಂತರ ಹುರಿದಿರುವಂತಹ ಬೆಳ್ಳುಳ್ಳಿಯನ್ನು ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೇನೆ. ಬೆಳ್ಳುಳ್ಳಿಯನ್ನು ಸೇರಿಸ್ಕೊಂಡ ನಂತರ ಅದು ಸ್ವಲ್ಪ ದಪ್ಪ ಆಗೋ ತನಕ ಅದನ್ನು ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಇಲ್ಲಿ ರುಚಿ ರುಚಿಯಾದಂತಹ ಬೆಳ್ಳುಳ್ಳಿ ಸೂಪ್ ರೆಡಿಯಾಗಿದೆ. ಕನ್ಸಿಸ್ಟೆನ್ಸಿ ಈ ಥರ ಇರಲಿ, ಇಷ್ಟು ದಪ್ಪ ಇರಬೇಕು. ಸ್ವಲ್ಪ ಬಿಸಿ ಬಿಸಿ ಇದ್ದಾಗಲೇ ಕುಡಿದ್ರೆ ತುಂಬ ಚೆನ್ನಾಗಿರ್ತದೆ. ನಾನು ಆವಾಗಲೇ ಹೇಳಿದ್ದೆ, ಬೆಳ್ಳುಳ್ಳಿಯ ಸಿಪ್ಪೆಯನ್ನು ಕೂಡ ನಾನಿಲ್ಲಿ ಉಪಯೋಗಿಸಿಕೊಳ್ತೇನೆ ಅಂತ ಹೇಳಿ. ಸಾಮಾನ್ಯವಾಗಿ ಹಳ್ಳಿ ಮನೆಗಳಲ್ಲಿ ಮುಸ್ಸಂಜೆ ಹೊತ್ತಲ್ಲಿ ಜಾಸ್ತಿ ಸೊಳ್ಳೆಗಳ ಕಾಟ ಇರ್ತದೆ. ಅಂಥ ಸಂದರ್ಭದಲ್ಲಿ ಒಂದು ಹೊಗೆ ಹಾಕುವ ಪದ್ಧತಿ ಇರ್ತದೆ. ನಮ್ಮ ಮನೆಯಲ್ಲೂ ಕೂಡ ಅಷ್ಟೇ, ಮುಸ್ಸಂಜೆ ಹೊತ್ತಲ್ಲಿ ನಾವು ಕೂಡ ಮನೆಯಲ್ಲಿ ಸೊಳ್ಳೆಗಳ ಕಾಟವನ್ನು ತಪ್ಪಿಸೋದಕ್ಕೋಸ್ಕರ ಹೊಗೆ ಹಾಕ್ತೇವೆ. ಅದಕ್ಕೋಸ್ಕರ ಒಂದು ಸುಟ್ಟ ಮಣ್ಣಿನ ಮಡಕೆಯನ್ನು ನಾವು ಉಪಯೋಗಿಸಿಕೊಳ್ತಾ ಇದ್ದೇವೆ. ಮಡಕೆಗೆ ಸರಿಗೆಯನ್ನು ಸುತ್ತಕೊಂಡು ಈ ಥರ ಲಾಕ್ ಥರದನ್ನು ಮಾಡ್ಕೊಳ್ಬೇಕು. ನಂತರ ಅದೇ ಸರಿಗೆಯನ್ನು ಬೆಂಡ್ ಮಾಡಿಕೊಂಡು ಮೇಲ್ಗಡೆ ಹುಕ್ಸ್ ಥರ ನಾವು ಮಾಡ್ಕೊಂಡಿದ್ದೇವೆ. ಅದನ್ನು ಇಲ್ಲಿ ನಾನು ಹ್ಯಾಂಗ್ ಮಾಡ್ತಾ ಇದ್ದೇನೆ. ನಂತರ ಬೆಳ್ಳುಳ್ಳಿ ಸಿಪ್ಪೆಯನ್ನೆಲ್ಲ ಉಪಯೋಗಿಸಿಕೊಂಡು ನಾನಿಲ್ಲಿ ಹೊಗೆ ಹಾಕ್ತಾ ಇದ್ದೇನೆ. ಮಡಕೆಯ ಒಳಗಡೆ ಸ್ವಲ್ಪ ಅಡಿಕೆ ಸಿಪ್ಪೆಯನ್ನು ಹಾಕೊಂಡಿದ್ದೇನೆ. ನಂತರ ಸ್ವಲ್ಪ ಒಣಗಿದಂತಹ ಆರೆಂಜ್ ಸಿಪ್ಪೆಯನ್ನು ನಾನಿಲ್ಲಿ ಹಾಕೊಳ್ತಾ ಇದ್ದೇನೆ. ಆರೆಂಜ್ ಸೀಸನಲ್ಲಿ ಎಲ್ಲ ಸಿಪ್ಪೆಗಳನ್ನು ನಾನು ಈ ಥರ ಒಣಗಿಸಿ ಇಟ್ಕೊಂಡಿರ್ತೇನೆ. ನಂತರ ಮಳೆಗಾಲದಲ್ಲಿ ಸೊಳ್ಳೆಗಳು ಜಾಸ್ತಿ ಇರುವಂಥ ಸಂದರ್ಭದಲ್ಲಿ ಅದನ್ನು ಈ ಥರ ಮಡಕೆಯೊಳಗಡೆ ಹಾಕೊಂಡು ಹೊಗೆ ಹಾಕ್ತೀವಿ ನಾವು ಮನೆಯಲ್ಲಿ. ನಂತರ ಈ ಥರ ಉಳಿದಂತಹ ಬೆಳ್ಳುಳ್ಳಿ ಸಿಪ್ಪೆಯನ್ನು ಕೂಡ ಅದರೊಳಗಡೆ ಹಾಕೊಳ್ತಾ ಇದ್ದೇನೆ. ಲಾಸ್ಟಲ್ಲಿ ಸ್ವಲ್ಪ ಕಾಯಿ ಸಿಪ್ಪೆಯನ್ನು ತಗೊಂಡು ಈ ಥರ ಮ್ಯಾಚ್ ಬಾಕ್ಸ್ ಸಹಾಯದಿಂದ ಬೆಂಕಿ ಹಾಕಬೇಕು.
ಮನೆಯೊಳಗಡೆ ಎಲ್ಲ ಕಂಪ್ಲೀಟ್ ಹೊಗೆ ತುಂಬಿಕೊಂಡ ನಂತರ ನಾವು ಅದನ್ನು ತಗೊಂಡೋಗಿ ಮನೆಯ ಹೊರಗಡೆ ಬೇರೆ ಜಾಗದಲ್ಲಿ ತೂಗು ಹಾಕ್ತೇವೆ. ಈ ಥರ ಬೆಳ್ಳುಳ್ಳಿ ಸಿಪ್ಪೆ, ಒಣಗಿರುವಂತಹ ಆರೆಂಜ್ ಸಿಪ್ಪೆಯನ್ನೆಲ್ಲ ಉಪಯೋಗಿಸೋದ್ರಿಂದ ಪರಿಮಳ ಕೂಡ ತುಂಬ ಚೆನ್ನಾಗಿರ್ತದೆ. ಜೊತೆಗೆ ಸೊಳ್ಳೆಯ ಕಾಟದಿಂದ ಕೂಡ ನಾವು ಮುಕ್ತಿಯನ್ನು ಪಡ್ಕೊಳ್ಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೇನೆ. ಇಷ್ಟವಾಗಿದ್ದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನೋಟಿಫಿಕೇಷನ್ಗೋಸ್ಕರ ಬೆಲ್ ಐಕಾನನ್ನು ಕ್ಲಿಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.